CM ಆಗೋದಕ್ಕೆ ಎಲ್ಲಾ ತಯಾರಿನ ಈಗ್ಲಿಂದಾನೇ ನಡೆಸ್ತಾ ಇದ್ದಾರೆ. ನಿಮ್ಮ ಆಸೆ ಬೇಗ ಈಡೇರ್ಲಿ ಸರ್. ಹಾಗೆ ನಿಮ್ಮ ಕಾರ್ ಎರಡೂ ವೈಟಲ್ಲೇ ಚೂಸ್ ಮಾಡಿದ್ರೆ, ಅಂದ್ರೆ ಇದು ಸೆಮಿ ವೈಟ್ ಇದೆ, ಇದು ಪ್ಯೂರ್ ವೈಟ್ ಇದೆ, ಇದರಿಂದ ಏನಾದ್ರೂ ಇದೆಯಾ ಅಂತ?
Madam, white is known for purity ಅಂತ. ಸೊ ಪಾಸಿಬಲಿ ನಾನು ಅದನ್ನ ಹೇಳ್ಬಾರ್ದು. Yeah, it's a symbol of purity, it's a symbol of being loyal. ಲಾಯಲ್ಟಿಗೆ ಮತ್ತೊಂದು ವೈಟ್ ಅಂತ ಹೇಳ್ತಾರೆ. ಆಮೇಲೆ ಅದೇ ನಾವು ಬೆಳಗ್ಗೆ ಎದ್ದು ದಿನ ಕುಡಿಯೋದು ಹಾಲು ಸಹ, ಅದು ಸಹ ಬೆಳ್ಳಗಿರುತ್ತೆ. ಸೊ ಹಾಗಾಗಿ ಶ್ವೇತ ಬಣ್ಣಕ್ಕೆ ಎಲ್ಲೋ ಒಂದು ಕಡೆ ತನ್ನದೇ ಆದಂಥ ಒಂದು ಅಂದ ಚಂದ, ಒಂದು ಐಡೆಂಟಿಟಿ ಇದೆ. ಸೊ ಐಡೆಂಟಿಟಿನ ಮೋಸ್ಟ್ಲಿ ನಾನು ಕಾರ್ಸಲ್ಲಿ ರಿಫ್ಲೆಕ್ಟ್ ಮಾಡ್ತಾ ಇದ್ದೀನಿ. Few more cars will be added to this. ಒಂದು ದೊಡ್ಡ ಕಾನ್ವಾಯ್ ಆಗುತ್ತೆ. ಮೋಸ್ಟ್ಲಿ ಒಬ್ಬ CM convoy ಇರಬಾರ್ದು ಅಂತ ದೊಡ್ಡ ಕಾನ್ವಾಯ್ ಆಗುತ್ತೆ. We will show ಒಬ್ಬ ಕಾಮನ್ ಮ್ಯಾನ್ ಸಹ ಈಕ್ವಲಿ ಪವರ್ಫುಲ್ ಅಂತ. ನಾನು ನೋಡಿ ವಕೀಲನಾದಾಗ ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಪವರ್ಫುಲ್ ಅಂತ ತೋರಿಸಿದೆ. ಈಗ CM ಆಗಿದ್ದೇನೆ, ಒಬ್ಬ ಕಾಮನ್ ಮ್ಯಾನ್ CMಗಿಂತ ಚೆನ್ನಾಗಿ ಒಂದು ಪ್ಯಾರಲ್ ಆಡಳಿತ ನಡೆಸಬಲ್ಲ ಅನ್ನೋದನ್ನ ಮನಗಟ್ಟು ಮಾಡಬೇಕಾಗಿದೆ. ಅದನ್ನ ಮಾಡೋಕ್ಕೋಸ್ಕರ ಇದನ್ನು ತಯಾರಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಈಕ್ವಲಿ ನನ್ನ ಬ್ಯಾಕ್ಗ್ರೌಂಡ್ ಸಹ ಹಂಗೆ ಇದೆ. I don't come from a poor background. ನಾವು ರೈತರು, ಕೆಂಪೇಗೌಡರು ವಂಶದವರು, ಜಮೀನ್ದಾರರು, ಆಮೇಲೆ ಕರ್ನಾಟಕವನ್ನು ಪ್ರೀತಿ ಮಾಡೋಂಥವ್ರು. ನಾನು ಪ್ರೀತಿ ಮಾಡೋದೇ ನಂಗೆ ಇಷ್ಟ, ನಮ್ಮ ಜನನ ಪ್ರೀತಿ ಮಾಡೋದು ಇಷ್ಟ. ನಾನು ಬೆಳಗ್ಗೆ ಆದರೆ ಟೀ ನಾನು ಫುಟ್ಪಾತಲ್ಲೇ ಕುಡಿಯೋದು. ನಾನು I love to be with common people. ಬೆಳಗ್ಗೆ ನಾನು ನೀವು ನಂಬ್ತಿರೋ ಇಲ್ಲೋ, ನಮ್ಮ ಕೊಡಿಲಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಸಣ್ಣ ಹೋಟ್ಲಿದೆ, ಅಲ್ಲೇ ಹೋಗಿ ಟೀ ಕುಡಿತೀನಿ. ಯಾಕಂದರೆ ಅಲ್ಲಿ ಒಂದು ಬೆಳಗ್ಗೆ ಎದ್ರೆ ಡ್ರೈವರ್ಸ್ ಅವರೆಲ್ಲ, ಆಟೋ ಡ್ರೈವರ್ಸ್ ಎಲ್ಲ ಹೆಚ್ಚು ಕಮ್ಮಿ ಒಂದು 100 ಜನ ಇರ್ತಾರೆ. ಅವ್ರ ಜೊತೆ ನಾನು ಟೀ ಕುಡಿತೀನಿ. ಕಾರಣ ಯಾಕೆ ಅಂತಂದರೆ ಅಲ್ಲಿ ಹೋದಾಗ ಅವ್ರು ಖುಷಿ ಆಗ್ತದೆ. ಸಿ, ನನ್ನ ಬ್ಯಾಕ್ಗ್ರೌಂಡ್, ನನ್ನ ರಿಚ್ ಬ್ಯಾಕ್ಗ್ರೌಂಡ್ ಇರ್ಬೋದು, but I have always been with a common man. ಹಂಗಾಗಿ ಈ ಒಂದು ಆ ಮನಸ್ಥಿತಿ ಹಂಗೆ ಇಟ್ಕೊಳ್ತೀನಿ. ನಾನು ಎಷ್ಟೇ ರಿಚ್ ಆಗ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗ್ಬೋದು, ನಾಳೆ ದಿವಸ ರಾಷ್ಟ್ರಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ನಾನು ಸಾಮಾನ್ಯ ಜನರಿಗೆ ಎಟಕಬೇಕು. I should reach them and they should reach to me. ಇದೇ ನನ್ನ ಒಲವು. ಅದೇ ಹೇಳ್ತಾರಲ್ಲ, ಒಲವಿನ ಉಡುಗೊರೆ ಕೊಡಲೇನು ಅಂದಂಗೆ ಜನಗಳಿಗೆ ಯಾವಾಗಲೂ ನನ್ನ ಜೊತೆಲೇ ಇರಬೇಕು, ಅದೇ ನನ್ನ ಇಷ್ಟ. That's all ma'am.
Sir, ಹಾಗೆ ನನ್ನ ಕೊನೆ ಪ್ರಶ್ನೆ, ಬಿಗ್ ಬಾಸ್ ಇಂದಾನೇ ಇದೆಲ್ಲ ಸಾಧ್ಯ ಅನ್ನೋದು ಕೂಡ, ಅಂದ್ರೆ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ bigg boss lawyer Jagadish ಆಗಿದ್ದು, ಆಮೇಲೆ ಅಂದ್ರೆ ಒಂದಷ್ಟು ಜನಕ್ಕೆ ಅಭಿಪ್ರಾಯ ಇದೆ ಬಿಗ್ ಬಾಸ್ ಒಂಥರ ಲಕ್ ತಂದು ಕೊಟ್ಬಿಟ್ಟಿದೆ ಅಂತ ಹೇಳಿ.
Definitely ma'am, there is no doubt that Bigg Boss brought me a great identity. ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ನನ್ನನ್ನು ದೊಡ್ಡದಾಗಿ ಒಬ್ಬ ಮಿನುಗು ತಾರೆ ಥರ ಕಾಣಿಸ್ಕೊಂಡಿದ್ರಲ್ಲಿ ಎರಡನೇ ಮಾತೇ ಇಲ್ಲ. ಒಂದು ದೊಡ್ಡ ಮಟ್ಟದಲ್ಲಿ ಅದು ನನಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಒಬ್ಬ ಸ್ಟಾರ್ ಮಾಡಿದೆ ಮೇಡಮ್, ಅದರಲ್ಲಿ ಎರಡನೇ ಮಾತಿಲ್ಲ. ಸಿ, ನಾನಾ ಕಾರಣಗಳಿಂದ ಭಿನ್ನಾಭಿಪ್ರಾಯ ಇರ್ಬೋದು ಬಿಗ್ ಬಾಸ್ ನಡೀತಾ ಇರುವಂಥ ರೀತಿನಲ್ಲಿ, ಆದರೆ ಬಿಗ್ ಬಾಸ್ ಕಾರ್ಯಕ್ರಮದ ಮೇಲೆ ನನಗೇನು ಸಮಸ್ಯೆ ಇಲ್ಲ. I am a family of Bigg Boss. ನಾನು ಸೀಸನ್ 11ರ ಒಂದು ಫ್ಯಾಮಿಲಿಯ ಮೆಂಬರ್ ಅಂತ ಹೇಳಿದ್ರೆ ನನಗೆ ಯಾವುದೂ ಸಂಕೋಚ ಇಲ್ಲ. ಬಿಗ್ ಬಾಸ್ ನನಗೆಲ್ಲ ಕೊಟ್ಟಿದೆ. ಅಫ್ಕೋರ್ಸ್ ಈ ಕಾರ್ಗಳು ಅಷ್ಟೇನೆ, ಕನಿಷ್ಠ ಒಂದು 100.
ಸರ್, ಏನಾದ್ರೂ ಪೇಮೆಂಟ್ ಜಾಸ್ತಿ ಬಂತ ಅದಕ್ಕೆ?
ಇಲ್ಲ ಮೇಡಮ್, ಅವ್ರಿಗೆ ಕೇಳಿ ಎಷ್ಟು ಕೊಟ್ಟಿದ್ದಾರೆ ಅಂತ. ಸಿ, ನಾನು ಪೇಮೆಂಟ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ಅದು ಮಾತಾಡಬಾರ್ದು. ಬಟ್ ಅದರ್ವೈಸ್ ಈ ಬಿಗ್ ಬಾಸ್ ಮುಗಿದ ಮೇಲೆ ನಾನು ಸಾಕಷ್ಟು ಕೆಲಸಗಳನ್ನು ಒಪ್ಕೊಂಡೆ. ಬಂದರು ನಿಖಿಲ್ ಬಂದರು. ಹಾಯ್ ನಿಖಿಲ್.
ಇವರೇ ನಿಖಿಲ್ ಒಂಥರ, ಅಖಿಲ್, ಸಾರಿ, ಅಖಿಲ್ ಅಂತ, ಅಖಿಲ್ ಒಂಥರ ಕರ್ನಾಟಕದ ದಿಲೀಪ್ ಚಾಬಾರಿ ಅವರು. ಅಂಡ್ ಈ ಕಾರ್ ಡೀಟೇಲಿಂಗ್ ಅಂತ ಮಾಡ್ತಾರೆ ಟೆಕ್ನಿಕಲಿ. ಸೊ ಈ ಕಾರ್ಗಳನ್ನ ಶೃಂಗಾರ ಮಾಡುವಂಥ ಕೆಲಸವಾದ ಶೋರೂಮ್ ಓನರ್ ಇವರು. He's got a business in Hyderabad, ಇಲ್ಲಿದೆ. He's got series of ಏನೋ ಚೈನ್ ಲಿಂಕ್ಸ್ ಆಫ್ ಏನೋ ಈ ಥರ ಡೀಟೇಲಿಂಗ್ ಶೋರೂಮ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ನೂರಾರು ಜನ ಹುಡುಗರು ಕೆಲಸ ಮಾಡ್ತಾರೆ. ಈ ಡಿಸೈನ್ಸ್, ಈ ಶೋಕೇಸ್ ಅಂದರೆ ಎಕ್ಸ್ಪೆನ್ಸಿವ್ ಕಾರ್ಗಳಲ್ಲಿ ಎಕ್ಸ್ಪೆನ್ಸಿವ್ ಕಾರ್ಗಳನ್ನು ಈ ವ್ಯಕ್ತಿ ಶೃಂಗಾರ ಮಾಡ್ತಾರೆ. ಸೊ ತಮ್ಮ ಶೋರೂಮ್ ತಗೊಂಬಂದು ನಮ್ಮಂಥವ್ರ ಹತ್ರ ಆರ್ಡರ್ ತಗೊಂಡೆ, ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಇದಕ್ಕೊಂದು ಲಿಪ್ಸ್ಟಿಕ್ಕು, ಇದಕ್ಕೊಂದು ರಿಬ್ಬನ್ನು, ಇದಕ್ಕೊಂದು ಫೌಂಡೇಶನ್ನು, ಇದಕ್ಕೊಂದು ಪ್ರೊಟೆಕ್ಷನ್ನು, ಈ ಥರ ಎಲ್ಲ ಮಾಡ್ತಾರೆ. ಸೊ ಹೆಣ್ಮಕ್ಳನ್ನ ಯಾವ ರೀತಿ ಶೃಂಗಾರ ಮಾಡ್ತಾರೋ ಕಾರುಗಳನ್ನ ಶೃಂಗರಿಸುವಂಥ is an artist and is a maker actually. So ಹಂಗಾಗಿ I think ಅವರು ಜಾಸ್ತಿ ಏನೋ ನೀವು ಕೇಳ್ಬೇಕಂದ್ರೆ ಅವ್ರನ್ನೇ ಕೇಳಬೇಕು.
ಈಗ ಫಸ್ಟ್ ಟೈಮ್ ನಿಮ್ಮ ಹತ್ರ ಬಂದ್ರಲ್ಲ ಕಾರ್ ತಗೊಂಡು, ಏನೆಲ್ಲ ಹೇಳಿದ್ರಿ? ಇವಾಗ ಏನೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇದೆ? ಇವಾಗ ಕಾರ್ ತುಂಬಾ ಹೇಳ್ತಾ ಇದ್ದಾರೆ, ಶೃಂಗಾರ ಮಾಡ್ತಾರೆ ಕಾರಿಗೆ ಅಂತ. ಸೊ ನೀವೇ ಹೇಳ್ಬೇಕು.
ಜಗದೀಶ್ ಅವರು ಹೀಗೆ ಬಂದಿಲ್ಲ. Jagadish car craze not now, he has got from 14-15 years, 22 years. Normally VTEC engine ಯಾವಾಗ ಲಾಂಚ್ ಆಯಿತು Honda City, is only one person who's having that Honda City from the beginning. So we protect car basically. When you drive on the highways, there's a lot of stone chips which comes on the bullet speed and hits the bonnets and chips off the paints. So these cars are very expensive paints ಇವೆಲ್ಲಾನು. So what we do is we laminate a sheet on this. It protects from the any type of scratches on the daily uses. That's all.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.